ಅವ್ಗೊಂದು ವರ್ಷ ಆದ್ರೂ ಇನ್ನ ಕೆಲಸ ಮಾಡಿಲ್ಲ ಮತ್ತೆ ಏನ್ ವ್ಯವಸ್ಥೆ ಜನ ಇಲ್ಲ ಮಾಡ ಯಾಕೆ ಬಿಡ್ತಾರ ಅವ್ರು ನಮ್ಗೆ ಎಲ್ಲ ವ್ಯವಸ್ಥೆ ಹಂಗ ಐತಿ ಮತ್ ಒಂದು ವರ್ಷ ಒಂದೊಂದು ವರ್ಷ ವರ್ಷ ಎರಡು ವರ್ಷ ಮತ್ತೆ ಏನ್ ಮಾಡುದು ಬಳಗಾಲ ಚಳು ಮಾಡುದು ಅಂದ್ರೆ ಲೌಕಲ್ ಕೆಟ್ಟಬೇಕಲ್ಲ ಅದ ಈ ಸುರ್ಗುಪ್ಪಿ ರೋಡ್ ಹೋಗಿ ನೋಡಿ ಫೋಟೋ ಹೊಡಿರಿ ಅವ್ ಯಾವಾಗ ಚಾಲು ಮಾಡಿದ ಅವ್ ಯಾವಾಗ ಗುದ್ದಿ ಪೂಜೆ ಮಾಡಿ ಹಾಕಿನಿ ಇದು ಸತ್ಯಾಂಶ ಐತಿ ಸುಳ್ಳ ಏನ್ರ ನೀವು ಏನಾರ ಮಾತಾಡಕ್ ಹೋಗ್ಬೇಡ್ರಿ ಸತ್ಯಾಂಶ ನಾವು ಯಾವಾಗ ಯಾವಾಗ ಚಾಲು ಮಾಡಿದ ಈಗ ಪರಿಸ್ಥಿತಿ ಏನಾಗಿದ್ವಿ ಚಾಲೂ ಆಗಿ ಒಂದ್ ತಿಂಗ್ಳಿನಾಗೆಲ್ಲಾ ಬಾದ್ರೋಡ್ ಹತ್ತು ವರ್ಷ ಹೆಂಗ ಹೋಗುದವ್ರ ಮತ್ತೆ ಬ್ರಿಜ್ ಅಂತ ಕಟ್ಟ ಸಿಗುಪ್ಪಿ ಮಂದಿದಾಗ ಉಗಾರ ಶಿಲ್ಗುಪ್ಪಿ ಮಧ್ಯದಾಗ ನೋಡಿದಿರಿ ಇದು ಬೇಸಿಗೆ ಯಾಕೆ ಚಾಲೂ ಮಾಡಲಾವ ನೆಲ್ಲ ತಗೋರಿ ಇದಾಸಗೈಗೆ ಯಾಕೆ ಚಾಲೂ ಮಾಡಲಿಲ್ಲ ಅವ್ರ ಎಲ್ಲಾರು ನಾನು ಟಿವಿ ಮಾಧ್ಯಮದವ್ರು ಬೇಸಿಗೆ ಯಾಕೆ ಚಾಲು ಮಾಡ್ರಿ ಈಗ ಬಳಗದ ನೀರ್ ಹೆಂಗ್ ಆ ಫೋಟೋ ಹೊಡ್ಕೋರ ಫೋಟೋ ಹೊಡ್ಕೊಂಡು ಫೋಟೋ ಸಕಟ್ ಪೇಪರ್ ದಾಗ ಎಲ್ಲ ಈಗ ನಮ್ಮ ನಮ್ಮಲ್ಲಿ ಯಾವಾಗೂ ಬ್ಯಾಸಿಗೆಗ ದಪ್ಪ ಗುಂಡದ್ರಿ ಮಳೆಗಾಲ ಚಲೋ ಹೋದ್ರೆ ಕೆಲಸ ಮಾಡೋದು ಮಳೆಗಾಲ ಚಲೋ ಹೋದ್ರೆ ಕೆಲಸ ಮಾಡುದು ಅದ್ ಕೆಲಸ ಯಾಕೆ ಹೊಡಿತೈತಿ ಅಸ್ಪಾಲ್ಟ್ ಅದ್ರ ಹೆಂಗ್ ನಿಲ್ತೈತಿ ರಾತ್ರಿ ಮೋಟರ್ ಸೈಕಲ್ ಅವ್ರೊಂದ್ ಎರಡ್ ಮಂದಿ ಬಿದ್ದರು ಹೌದ್ರಿ ಅದನ್ನ ಬಬ್ಬರಿ ಅದ್ರಲ್ಲ ಇವ್ರೆಲ್ಲ ಮತ್ತೆ ನಮ್ ಇಂಜಿನಿಯರ್ ಎ ಡಬಲ್ ಇ ಎಜುಕೇಶನ್ ಇಂಜಿನಿಯರ್ ಅವ್ರ ಮ್ಯಾಗ್ ನಿಯಂತ್ರಣ ಇಲ್ಲ ಮಲಗಿರ್ತಾರ ನಮ್ಮ ಇಂಜಿನಿಯರ್ ಮಲಗಿರ್ತಾರ ನಾನು ನೋಡಪ್ಪ ಸ್ಪಷ್ಟವಾಗಿ ಹೇಳ್ತೇನೆ ಅದು ಏರ್ ಪಾಯಿಂಟ್ ಹೇಳಲ್ಲ ಅದ್ರ ಆಪ್ ನಮ್ದು ಪರಿಸ್ಥಿತಿ ಆಗೈತಿ ಹೌದು ಪಾಟ್ಲಾರೆ ಅದ್ ಸುಳ್ಳಲ್ಲ ಅದೇನ ಐತೆ ಅದು ನಂದು ತಗೋರಿ ಅದನ್ನ ರಾಜೀವ್ ಗಾಂಧಿ ಅವರು ಬಿಹಾರ್ ಪಟ್ಲಿಗೆ ವರ್ಷ ಆಯ್ತು ಕಾಯಿ ಹೊಡೆದ ವಿಶೇಷ ಅನುದಾನ ಕೊಟ್ಟರೆ ಸೀರಿಯಸ್ ಐತೆ ಅಲ್ಲ ವಿಶೇಷ ಅನುದಾನ ಮುಖ್ಯಮಂತ್ರಿ ವಿಶೇಷ ಅನುದಾನ ಇಪ್ಪತ್ತೈದು ಕೋಟಿ ಕೊಟ್ಟರು ಇಪ್ಪತ್ತೈದು ಕೋಟಿ ಹನ್ನೆರಡು ಕೋಟಿ ರೂಪಾಯಿ ರಸ್ತೆ ತಗೊಂಡಿ ಹದಿಮೂರು ಕೋಟಿ ರೂಪಾಯಿ ಸಮುದಾಯ ಭವನ ತಗೋ ಹದಿಮೂರು ಕೋಟಿ ರೂಪಾಯಿ ಎರಡು ವರ್ಷ ಆಯ್ತು ನಮಗೆ ಎಂದು ಕೊಟ್ಟಿದ್ದಾರೆ ಅದನ್ನ ಅನುದಾನ ಎಂದು ನಾವು ಪ್ರಪೋಸಲ್ ಕೊಟ್ಟಿದ್ದೀವಿ ಇದುವರೆಗೆ ವರ್ಕ್ಔರ್ಡ್ ಕೊಟ್ಟಿಲ್ಲ ಯಾಕೆ ಹದಿಮೂರು ಕೋಟಿ ರೂಪಾಯಿ ಮುಖ್ಯಮಂತ್ರಿಯ ವಿಶೇಷ ಅನುದಾನದಲ್ಲಿ ಎಪ್ಪತ್ತೆರಡು ಸಮುದಾಯ ಭವನಗಳಿಗೆ ಇನ್ನೂವರೆಗೆ ವರ್ಕ್ ಆರ್ಡರ್ ಕೊಟ್ಟಿಲ್ಲ ಇಪ್ಪತ್ತೈದ್ ಕೇಳಿದ ವಾಲಿಯವರಿಗೆ ಇಪ್ಪತ್ತೈದು ಕೊಟ್ಟಿದ್ದೇವ್ರಿಗೆ ಉಳಿದು ಯಾಕ ಎರಡ ವರ್ಷ ಬೇಕು ಒಂದು ಕೆಲಸ ಮಾಡ್ಲಕ್ಕ ಎಲ್ಲ ವ್ಯವಸ್ಥೆ ಅನ್ನೋದು ಎಲ್ಲ ರಾಜ್ಯದಲ್ಲಿ ಅಡ್ಮಿನಿಸ್ಟ್ರೇಷನ್ ಆಡಳಿತ ಸಂಪೂರ್ಣ ವಿಫಲವಾಗಿದೆ ನನಗೆ ಮನಸ್ಸಿಗೆ ನೋವಾಗಿದೆ ನಾನು ರಾಜೀನಾಮೆ ಕೊಡುವ ನಿಟ್ಟಿನಲ್ಲಿ ನನ್ನ ಮನಸ್ಥಿತಿ ಬಂದಿದೆ ನಾನು ಎರಡು ದಿನದಲ್ಲಿ ಹೋಗಿ ಮುಖ್ಯಮಂತ್ರಿ ಭೇಟಿಯಾಗಿ ರಾಜೀನಾಮೆ ಕೊಟ್ಟರು ಅದಕ್ಕೇನು ಬಹಳ ಆಶ್ಚರ್ಯ ಇಲ್ಲ ಸರ್ ಒಡ ಯಾಕೆ ಕೊಡ್ತಾ ಇಲ್ಲ ಸರ್ಕಾರದಿಂದ ಸರ್ಕಾರದವರು ಯಾಕೆ ಕೊಡ್ತಾ ಇದ್ದಾರೆ ಎರಡು ವರ್ಷ ಆಯ್ತು ಪ್ರಪೋಸಲ್ ಕೊಟ್ಟ ಏನ್ ಸರ್ ಹಣಕಾಗಿ ಬೆಡ್ಕಾಯಿ ಬೆಡ್ಕೆಡ್ಕಾಯಿ ಇಡ್ತಾ ಇದ್ದಾರೆ ಅರ್ಥ ಏನ ಕಳಪೆ ಕಾಮಗಾರಿ ಆದಾಗ ಗೊತ್ತಿಗೆ